ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಬೆಳಗಿನ ಶುಭೋದಯ ಹಾಗೂ good morning. Oil Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ ನನಗಿರಲಿ ನನ್ನ ಮೇಲೆ. ಇವತ್ತು ನಾನು ನೋಡಿ ಬೆಳಿಗ್ಗೆ 5:45ಕ್ಕೆ ಎದ್ದೆ. ಎದ್ದು ಇಡ್ಲಿ ಸಾಂಬಾರು ಮಾಡಿದೆ. ಇಡ್ಲಿಗೆ ರಾತ್ರಿ ರುಬ್ಬಿಟ್ಟೆ. ಆಮೇಲೆ ಬೆಳಿಗ್ಗೆ ಬೇಗ ಬೇಗನೆ ಎದ್ದು ತರಕಾರಿನೆಲ್ಲ ಕಟ್ ಮಾಡಿ ಪಟ ಪಟ ಅಂತ ಸಾಂಬಾರು ಮಾಡಿದೆ. ಎಲ್ಲರೂ ಬೆಳಿಗ್ಗೆ 8:30ಗೆ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೆ. ನಾನು ರಾತ್ರಿ ತರಕಾರಿ ಕಟ್ ಮಾಡ್ಬೋದಾಗಿತ್ತು, ಆದರೆ ಬೆಳಿಗ್ಗೆ ಫ್ರೆಶ್ಶಾಗಿ ಮಾಡಿಕೊಡೋಣ ಅಂದ್ಬಿಟ್ಟು ಎಲ್ಲ ಬೆಳಿಗ್ಗೆನೇ ನಾನು ಎದ್ದು ಮಾಡಿದೆ. ಇವತ್ತು ನಾನು ಸಾಂಬಾರಿಗೆ ಆಲ್ಮೋಸ್ಟ್ ಎಲ್ಲ ತರಕಾರಿ ಹಾಕಿದ್ದೇನೆ. ಬೆಂಡೆಕಾಯಿ ಮತ್ತು ನೂಕೋಲು ಬಿಟ್ಟು ಆಲ್ಮೋಸ್ಟ್ ನನಗೆ ಏನೇನು ತರಕಾರಿ ಸಿಕ್ಕಿದೆ ಅದನ್ನೆಲ್ಲವನ್ನು ಕೂಡ ಹಾಕಿದೆ. ಹಾಗೆ ಬೆಳಿಗ್ಗೆದ್ದು ಈ ತರಕಾರಿನೆಲ್ಲ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಆಮೇಲೆ ಒಂದು 3-4 ಬಾರಿ ಚೆನ್ನಾಗಿ ತೊಳೆದೆ ನಾನು. ಈ ಥರ ಕಟ್ ಮಾಡಬೇಕು ಮೊದಲು. ನುಗ್ಗೆಕಾಯಿ ನಾರೆಲ್ಲ ತೆಗೆದು ಆಮೇಲೆ ಇದನ್ನು ಒಂದು 4 ಅಥವಾ ಒಂದು 5 ಬಾರಿ ಚೆನ್ನಾಗಿ ತೊಳೀರಿ. ತರಕಾರಿಗೆಲ್ಲ ತುಂಬ ಔಷಧಿ ಹೊಡೆಯೋದ್ರಿಂದ ಬಹಳಷ್ಟು ಚೆನ್ನಾಗಿ ತರಕಾರಿಯನ್ನು ತೊಳಿಬೇಕು. ರೈತರು ಬೆಳೆಸಿ ಅವರು ಮಾರಾಟ ಮಾಡೋದಷ್ಟೇ ಕೆಲಸ ಅವ್ರದ್ದು. ನಮಗೆ ತೊಳೆಯೋದು, ಅದನ್ನು ಶುಚಿಯಾಗಿ ಅಡುಗೆ ಮಾಡೋದೆಲ್ಲ ನಮ್ಮ ಕೆಲಸ ಅಲ್ವ. ಆದ ಕಾರಣ ಮಕ್ಕಳು, ದೊಡ್ಡವರು, ವಯಸ್ಸಾದವರೆಲ್ಲ ತಿನ್ನೋ ಕಾರಣ ತುಂಬ ಚೆನ್ನಾಗಿ ತೊಳಿಬೇಕು. ಇವಾಗ ನಾನು ಇದನ್ನು ಮತ್ತೆ ಚಿಕ್ಕ ಚಿಕ್ಕದಾಗಿ ಕತ್ತರಿಸಬೇಕು. ಇದು ಕತ್ತರಿಸಲಿಕ್ಕೆ ನಮ್ಮದು ಮಾಮೂಲಿ ಊರಿನ ಮಣೆ ಕತ್ತಿದೆ ಅಲ್ವ, ಅದನ್ನು ತಗೊಳ್ತೀನಿ. ನನಗೆ ಬೇಗ ಬೇಗನೆ ಆಗುತ್ತೆ ಇದು. ಚಾಕುಗಿಂತ ಒಂದು 10 ಪಟ್ಟು ಬೇಗನೆ ಕಟ್ ಮಾಡಿ ಆಗುತ್ತೆ. ಇದು ಅಭ್ಯಾಸ ಇರುವವರು ಮಾತ್ರ ಈ ಕತ್ತಿಯಲ್ಲಿ ಮಾಡಬೇಕು. ಬೇರೆ ಅಭ್ಯಾಸ ಇಲ್ಲದವರು ಮಾಡಿದರೆ ತರಕಾರಿ ಜೊತೆ ಬೆರಳು ಕೂಡ ಹೋಗಿರುತ್ತೆ. ಹಾಗೆ ತುಂಬ ಪ್ರಾಕ್ಟೀಸ್ ಇದ್ದವರು ಮಾತ್ರ ಇದರಲ್ಲಿ ಮಾಡಿ ಪಟ ಪಟ ಅಂತ ಬೇಗ ಬೇಗ ನಮಗೆ ಆಗುತ್ತೆ. ಚಾಕುವಲ್ಲಿ ಯಾಕೋ ನನಗೆ ಚಾಕುವಲ್ಲಿ ತರಕಾರಿ ಆಗಲಿ ಈರುಳ್ಳಿ ಆಗಲಿ ಏನೇ ಕಟ್ ಮಾಡಿದರೆ ನನಗೆ ಸರಿ ಹೋಗಲ್ಲ. ಹೀಗೆ ತರಕಾರಿ ಕಟ್ ಮಾಡಿದ ಮೇಲೆ ನಿಮಗೆ ಬೇಕು ಅಂದರೆ ಒಂದು ಸಲ ಇನ್ನೊಂದು ಸಲ ನೀರಲ್ಲಿ ಮುಳುಗಿಸಿ ತೆಗೀರಿ, ಇಲ್ಲಾಂದರೆ ಹಾಗೆ ನೀರು ಹಾಕ್ಬಿಟ್ಟು ಅದಕ್ಕೆ ಏನೇನು ಹಾಕಬೇಕು ಅದೆಲ್ಲ ಹಾಕಿ ಬೇಯಿಸ್ಬೋದು. ನಾನು ಮಾತ್ರ ಒಂದು ಸಲ ಇನ್ನೊಂದು ಸಲ ನೀರಲ್ಲಿ ಮುಳುಗಿಸಿ ತೆಗಿತೀನಿ, ಯಾಕಂದರೆ ಅದು ನಮ್ಮ ಒಂದು ಸಮಾಧಾನಕ್ಕೋಸ್ಕರ. ಆಲ್ರೆಡಿ ನಾನು 4 ಬಾರಿ ಚೆನ್ನಾಗಿ ತೊಳೆದಿದ್ದೀನಿ ತರಕಾರಿನ. ದೊಡ್ಡ ದೊಡ್ಡ ಪೀಸ್ ಇರುವಾಗ ಅದೆಲ್ಲ ಕ್ಲೀನಾಗಿ ಸಿಕ್ಕಿದೆ ನಮಗೆ. ಇವಾಗ ಚಿಕ್ಕದಾಗಿ ಕತ್ತರಿಸ್ತೀನಿ ಬೇಯಲಿಕ್ಕೋಸ್ಕರ. ಬೇಯುವಾಗ ನಾವು ತರಕಾರಿಗೆ ಹುಣಸೆಹಣ್ಣು ನೀರು, ಆಮೇಲೆ ಉಪ್ಪು, ಅರಿಶಿನ ಪುಡಿ, ಒಂದು ಚಿಟಿಕೆ ಇಂಗು ಎಲ್ಲವನ್ನು ಕೂಡ ಹಾಕಬೇಕು. ಆಗ ಅದರ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಅದಕ್ಕೆ ನೋಡಿ ಸಾಂಬಾರು ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಸಾಂಬಾರು ಪದಾರ್ಥವನ್ನು ನಾನು ಕುಕ್ಕರಲ್ಲಿ ಬೇಯಿಸೋದಿಲ್ಲ, ಹಾಗೆಯೇ ಬೇಯಿಸೋದು. ಹಾಗೆ ಬೇಯಿಸುವಾಗ ನಮಗೆ ತರಕಾರಿ ಇಡಿಯಿಡಿಯಾಗಿ ತಿನ್ನಲಿಕ್ಕೂ ಸಿಗುತ್ತೆ, ಆಮೇಲೆ ಸಾಂಬಾರು ಕೂಡ ಬಹಳ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಬೆಂದು ಸಿಗುತ್ತೆ ನಮಗೆ. ಇವಾಗ ನೋಡಿ ಇನ್ನೊಂದು ಸಲ ನಾನು ಇದನ್ನು ನೀರಲ್ಲಿ ಮುಳುಗಿಸಿ ತೆಗೆದು ಆಮೇಲೆ ಬೇಯಲಿಕ್ಕೆ ಇಡ್ತೀನಿ ನಾನು. ಒಂದು 10-20 ನಿಮಿಷದಲ್ಲೆಲ್ಲ ತರಕಾರಿ ಬೆಂದಾಗುತ್ತೆ. ಬೇಳೆ ಮಾತ್ರ ಕುಕ್ಕರಲ್ಲಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಳ್ಬೇಕು ನಾವು. ಇವಾಗ ನೋಡಿ ನನ್ನ ಪಾತ್ರೆ ನೋಡಿ ಹೇಗೆ ಅಲ್ಲಾಡ್ತಾ ಇದೆ ಅಂತ. ಇವಾಗ ಇದಕ್ಕೆ ಬೇಕಾದ ನೀರು, ಇದು ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕುವಾಗ ಜೊತೆ ಜೊತೆಯಾಗಿ ಉಪ್ಪು, ಅರಿಶಿನ ಪುಡಿ ಎಲ್ಲವನ್ನು ಹಾಕಿ, ಹಾಗೆ ಒಂದು ದೊಡ್ಡ ನಿಂಬೆಹಣ್ಣಿಗಿಂತ ದೊಡ್ಡ ಗಾತ್ರದಷ್ಟು ಹುಣಸೆಹಣ್ಣನ್ನು ಬಿಸಿನೀರಿಗೆ ಹಾಕಿ, ಬಿಸಿನೀರಿಗೆ ಹಾಕಿದರೆ ಸ್ವಲ್ಪ ಬೇಗ ನಮಗೆ ಕಿವುಚಲಿಕ್ಕೆ ಆಗುತ್ತೆ. ಈ ಕಡೆ ಬೇಳೆ ಬೇಯಲಿಕ್ಕೆ ಇಡಬೇಕು, ಆ ಕಡೆ ತರಕಾರಿ ಬೇಯಲಿಕ್ಕೆ ಇಡಬೇಕು. ಆಗ ಎಲ್ಲವನ್ನು ಜೊತೆ ಜೊತೆಯಾಗಿ ಮಾಡಲಿಕ್ಕಾಗುತ್ತೆ. ಇದೆರಡು ಬೇಯ್ತಾ ಇರುವಾಗ ಮಸಾಲೆ ರೆಡಿ ಮಾಡಬೇಕು. ನೋಡಿ ಈಗ ತರಕಾರಿ ಬೇಯಲಿಕ್ಕಿಟ್ಟೆ, ಆ ಕಡೆ ಬೇಳೆ ಬೇಯಲಿಕ್ಕಿಟ್ಟೆ. ಈಗ ಕೊನೆಯಲ್ಲಿ ನಾವು ಹುಣಸೆಹಣ್ಣಿನ ಹಣ್ಣನ್ನು ಸೋಸಿ ತೆಗಿಬೇಕು. ಅದರ ನೀರಲ್ಲಿ ಹಾಕಿಟ್ಟಿದ್ದೀವಲ್ವ, ಹುಣಸೆಹಣ್ಣು ನೀರನ್ನು ನಾವು ಸೋಸಿ ತೆಗೆದು ಅದಕ್ಕೆ ಹಾಕಬೇಕು. ಆಗ ನಮಗೆಲ್ಲದರ ಹಸಿ ವಾಸನೆ ಹೋಗಿರುತ್ತೆ. ಅದು ಬೆಂದು ಸಿಗುವಾಗ ಹುಣಸೆಹಣ್ಣಿನ ಅರಿಶಿನ ಪುಡಿದೆಲ್ಲ ಒಂದು ಹಸಿ ವಾಸನೆ ಇರುತ್ತೆ ಅಲ್ವ, ಅದೆಲ್ಲ ನಮಗೆ ಹೋಗಿ ಸಿಗುತ್ತೆ. ಆಮೇಲೆ ಹುಳಿನೂ ಅಷ್ಟೇ, ತರಕಾರಿ ಪೀಸೆಲ್ಲ ಚೆನ್ನಾಗಿ ಹುಳಿನ ಎಳ್ಕೊಂಡಿರುತ್ತೆ. ಇದು ಸರಿಯಾದ ಒಂದು ವಿಧಾನ, ಸಾಂಬಾರು ಮಾಡುವ ವಿಧಾನ. ನಮಗೆ ಹುಳಿ ವಾಸನೆ ಬಂದರೆ ಸರಿಯಾಗಿ ಗೊತ್ತಾಗುತ್ತೆ ಸಾಂಬಾರಲ್ಲಿ ಹುಳಿ ವಾಸನೆ ಬಂದರೆ. ಇವಾಗ ಈ ನೀರನ್ನು ನಾವು ತರಕಾರಿಗೆ ಹಾಕಬೇಕು. ಎಲ್ಲ ಜೊತೆಯಾಗಿ ಬೇಯಬೇಕು. ಇವಾಗ ತರಕಾರಿ, ಹುಣಸೆ ನೀರು, ಅರಿಶಿನ, ಉಪ್ಪು, ಇಂಗು ಎಲ್ಲ ಹಾಕಿದ್ದೇನೆ. ಇವಾಗ ಇದಕ್ಕೆ ಬೇಕಾದ ಮಸಾಲೆಯನ್ನು ನಾನು ರೆಡಿ ಮಾಡಿದ್ದೀನಿ. ಇದರಲ್ಲಿ ಗುಂಟೂರು ಮೆಣಸಿನಕಾಯಿ ಒಂದು 13 ಇದೆ, ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಉದ್ದಿನಕಾಳು, ಕಡಲೆಬೇಳೆ ಎಲ್ಲ ಮುಕ್ಕಾಲು ಮುಕ್ಕಾಲು ಸ್ಪೂನು, ಒಂದೆರಡು ಚಿಟಿಕೆ ಮೆಂತ್ಯ, 2 ಚಿಟಿಕೆ ಜೀರಿಗೆ, ಧನಿಯಾ ಬೀಜ ಒಂದು ಮುಕ್ಕಾಲು ಸ್ಪೂನು. ಇಷ್ಟನ್ನು ನಾನು ಎಣ್ಣೆ ಹಾಕಿ ಹುರಿದಿದ್ದೀನಿ. ಒಂದು ತೆಂಗಿನಕಾಯಿ ಅರ್ಧ ಭಾಗ ತಗೊಂಡು ನಾವು ಇದನ್ನು ಚೆನ್ನಾಗಿ ರುಬ್ಬಬೇಕು. ಸಣ್ಣ ತರಿ ಇದ್ದರೆ ಪರವಾಗಿಲ್ಲ. ನಾವೀಗ ಇದಕ್ಕೆ ಹುಣಸೆ ಹಣ್ಣು, ಅರಿಶಿನ ಯಾವುದು ಹಾಕುವಾಗಿಲ್ಲ, ಎಲ್ಲ ನಾವು ಆಲ್ರೆಡಿ ತರಕಾರಿ ಜೊತೆ ಹಾಕಿದ್ದೀಯಲ್ವ. ಇದನ್ನು ರುಬ್ಬಿ ತೆಗೆದರೆ ಸಾಕು ನಾವು.
ಇದನ್ನು ರುಬ್ಬುವಾಗ ಅಲ್ಲಿ ತರಕಾರಿ ಕೂಡ ಬೆಂದಿರುತ್ತೆ ನೋಡಿ. ಇವಾಗ ಬೇಳೆ ಬೆಂದಾಯಿತು. ಇನ್ನು ಇದರ ಮೇಲೆ ತರಕಾರಿ ಕೂಡ ಬೆಂದಾಗಿದೆ ನೋಡಿ. ಈ ತರಕಾರಿನ ಕೂಡ ಇದಕ್ಕೆ ಹಾಕಬೇಕು. ಜೊತೆ ಜೊತೆಯಾಗಿ ನಮ್ಮ ರುಬ್ಬಿದ ಮಸಾಲೆಗಳಿದೆ ಅಲ್ವ, ತರಕಾರಿ ಹಾಕಿದ ತಕ್ಷಣ ಮಸಾಲೆಗಳನ್ನು ಹಾಕಬೇಕು ನೋಡಿ. ನುಗ್ಗೆಕಾಯಿ ಇಲ್ಲಾಂದರೆ ನಮಗೆ ಕುಕ್ಕರಲ್ಲಿಟ್ಟರೆ ನುಗ್ಗೆಕಾಯಲ್ಲಿ ಒಡೆದು ಸಿಗುತ್ತೆ. ನುಗ್ಗೆಕಾಯಿ ಎಲ್ಲ ನಮಗೆ ತಿನ್ನಲಿಕ್ಕೆ ಸಿಗಬೇಕು, ಆಗಲೇ ಸಾಂಬಾರಿಗೆ ಟೇಸ್ಟಾಗಿರೋದು ಸಾಂಬಾರು. ಇವಾಗ ನೋಡಿ, ನಮ್ಮ ಮಸಾಲೆಯನ್ನು ರೆಡಿ ಮಾಡಿದೆ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ನಾವು ಕರಿಬೇವು ಸೊಪ್ಪೆಲ್ಲ ಸಾಂಬಾರು ಕುದಿಯುವಾಗಲೇ ಹಾಕೋದು. ನಾವು ಅದಕ್ಕೆ ಮತ್ತೆ ಒಗ್ಗರಣೆಗೆ ಹಾಕೋದಿಲ್ಲ. ಒಗ್ಗರಣೆಗೆ ಸಾಸಿವೆ ಮತ್ತು ಒಣಮೆಣಸು ಮಾತ್ರ. ಈಗ ಸಾಂಬಾರನ್ನ ಕುದಿಲಿಕ್ಕೆ ಇಡಬೇಕು ನಾವು. ಚೆನ್ನಾಗಿ ಕುದಿಯುವಾಗ ಮತ್ತೆ ಬೇಕು ಅಂದರೆ ನಾವು ಆಲ್ರೆಡಿ ತರಕಾರಿಗೆ ಮಾತ್ರ ಉಪ್ಪು ಹಾಕಿರೋದು, ಇನ್ನು ಸಾಂಬಾರಿಗೆ ಕೂಡ ಉಪ್ಪು ಹಾಕಬೇಕಲ್ವ, ಅದು ನೋಡಿ ನೋಡಿ ಹಾಕಬೇಕು. ಯಾಕಂದರೆ ನಾವು ತರಕಾರಿಗೆ ಹೆಚ್ಚು ಉಪ್ಪು ಹಾಕಿದರೆ ಇಲ್ಲಿ ಸಾಂಬಾರಿಗೆ ಸ್ವಲ್ಪ ಕಮ್ಮಿ ಉಪ್ಪು ಹಾಕಬೇಕು. ಈಗ ನಾನು ಕರಿಬೇವು ಸೊಪ್ಪು ಹಾಕಿದೆ. ಕರಿಬೇವು ಸೊಪ್ಪು ಹಾಕಿದ ಮೇಲೆ ಇನ್ನೂ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಕೊನೆಯಲ್ಲಿ ನಾವು ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕಬೇಕು. ಆವಾಗ ಸಾಂಬಾರು ರೆಡಿಯಾಗುತ್ತೆ. ನಾವು ಬೇಳೆ ಹಾಕೋದಲ್ವ, ಬೇಳೆ ಹಾಕಿದಾಗ ನಾವು ಚೆನ್ನಾಗಿ ಕುದಿಸಲೇಬೇಕು. ಯಾಕೆಂದರೆ ಇವಾಗ ಬಿಸಿಲು ಕಾಲಕ್ಕೆ ಏನೇ ಧಾನ್ಯಗಳೆಲ್ಲ ಬೇಗ ಕೆಟ್ಟೋಗುತ್ತೆ. ಏನೇ ಅಡುಗೆ ಮಾಡಿದ್ರೂ ಬೇಗ ಕೆಟ್ಟೋಗುತ್ತೆ ನೋಡಿ. ನಾನಿವಾಗ ಒಗ್ಗರಣೆ ಹಾಕಿದೆ. ಈಗ ನಮ್ಮ ಸಾಂಬಾರು ರೆಡಿಯಾಗಿದೆ. ಇನ್ನು ಇಡ್ಲಿ ಜೊತೆ ಸಾಂಬಾರು ಸವಿದರೆ ಇಡ್ಲಿ ಸಾಂಬಾರು ರೆಡಿ ನೋಡಿ. ಸವಿಯೋದೊಂದೇ ಬಾಕಿ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಎಲ್ಲರಿಗೂ ಟಾಟಾ ಬಾಬಾಯ್. ನನ್ನ ಈ ಒಂದು ಸಣ್ಣ ಅಡುಗೆ ವಿಡಿಯೋಗಳನ್ನು ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿರಿ. ಟಾಟಾ ಬಾಬಾಯ್, ಸಿ.